ಸಾಗರ ನಗರಸಭೆ ವ್ಯಾಪ್ತಿಯ ಅರಳಿಕೊಪ್ಪ ಸಮೀಪದ ಗುಡ್ಡದ ಮೇಲೆ ಮುಳ್ಳಿನ ಮಟ್ಟಿಯಲ್ಲಿ ಸಿಲುಕಿಕೊಂಡು ಒದ್ದಾಡುತ್ತಿದ್ದ ಗರ್ಭಿಣಿ ಆಕಳನ್ನು ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ರಕ್ಷಣೆ ಮಾಡಿರುವ ಘಟನೆ ಶುಕ್ರವಾರ ಸಂಜೆ ನಡೆದಿದೆ. ಗುಡ್ಡದ ಮೇಲೆ ಮೇಯುತ್ತಿರುವ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಆಕಳು ಮುಳ್ಳಿನ ಮಟ್ಟಿಯಲ್ಲಿ ಸಿಲುಕಿಕೊಂಡು ಒದ್ದಾಡುತ್ತಿರುವುದನ್ನು ನೋಡಿದ ಸ್ಥಳೀಯ ಯುವಕ ಪ್ರದೀಪ ತನ್ನ ಸ್ನೇಹಿತರ ಜೊತೆ ಹೊರತೆಗೆಯಲು ಪ್ರಯತ್ನಿಸಿದ್ದಾನೆ. ಹರಸಾಹಸ ಪಟ್ಟರೂ ಯಾವುದೇ ಪ್ರಯೋಜನವಾಗದ ಕಾರಣ ತಕ್ಷಣ ಅಗ್ನಿಶಾಮಕ ದಳ ಸಿಬ್ಬಂದಿಯನ್ನು ಸಂಪರ್ಕಿಸಿದ್ದಾನೆ. ಮಾಹಿತಿ ಪಡೆದ ಅಗ್ನಿಶಾಮಕ ದಳ ಇಲಾಖೆಯ ಬಿ ಸಿಕ್ಸ್ ವಾಹನದ ಮೂಲಕ ಘಟನಾ ಸ್ಥಳಕ್ಕೆ ಹೋಗುವ ರಸ್ತೆ ಚಿಕ್ಕದಾದ ಕಾರಣ ಸ್ಥಳೀಯ ಯುವಕರು ತಮ್ಮ ದ್ವಿಚಕ್ರ ವಾಹನದಲ್ಲಿಯೇ ಸಿಬ್ಬಂದಿಯನ್ನು ಕರೆದುಕೊಂಡು ಹೋಗಿ ಆಕಳನ್ನು ರಕ್ಷಣೆ ಮಾಡಲು ಸಹಕರಿಸಿದ್ರು. ಆಚರಣೆಯಲ್ಲಿ Nandukumar M, Ganesh R Shet, Anand Vaddar, Prakash K, Bheemaraj H T ಹಾಗೂ ಸ್ಥಳೀಯರು ಇದ್ದರು.
ಸಾಗರದ ಅರಳಿಕೊಪ್ಪ ಗ್ರಾಮದ ಮ- ಮೊದಲನೇ ಹಂತದಲ್ಲಿ ಒಂದು ಹೆಣ್ಣು ದನ ಆಕಸ್ಮಿಕವಾಗಿ ಜಾರಿ ಒಂದು ಮಟ್ಟಿ ಒಳಗೆ ಬಿದ್ದುಬಿಡ್ತು. ಅಲ್ಲಿ ಸ್ಥಳೀಯರಿರ್ತಕ್ಕಂಥ ಪ್ರದೀಪ್ ಅವರು ತುಂಬಾ ಅವರೊಂದ್ ಎರಡು ಮೂರು ಜನ ಹುಡುಗರು ಸೇರಿ ತುಂಬಾ ಪ್ರಯತ್ನ ಮಾಡಿ ಅದನ್ನ ಮೇಲೆ ಎತ್ತಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದು ಆ, ಸಾಧ್ಯವಾಗ್ಲಿಲ್ಲ. ಯಾಕಂದ್ರೆ ದನ ಸ್ವಲ್ಪ ಬಲವಾಗಿ ಇದ್ದಿದ್ರಿಂದ ಅದನ್ನ ಮೇಲೆ ತಗೊಂಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಡೌನ್ ಅಲ್ಲಿ ಇತ್ತು. ತಕ್ಷಣ ಅವ್ರಿಗೆ ಹೊಳೆದಿದ್ದು ನಮಗೆ ಜೀವರಕ್ಷಕರು ಇರ್ತಕ್ಕಂಥವ್ರು ಅಗ್ನಿಶಾಮಕ ದಳದವರು. ಅಗ್ನಿಶಾಮಕ ದಳದವರು ಅವ್ನು ಇಮ್ಮೆ ಇಮಿಡಿಯೇಟ್ ಆಗಿ ಇನ್ಫಾರ್ಮ್ ಮಾಡ್ದ. ಹಾಗೆ ಅದು ಫೈರ್ ಇಂಜಿನ್ ಬರ್ಬೇಕಾದ್ರೆ ಅವರು ನಾನು ಆನ್ the way ಬರ್ಬೇಕಾದ್ರೆ ನನಗೆ ಹೇಳಿದ್ರು, ಇಲ್ಲ ಒಂದು ದನ ಬಂದಿದೆ ನೀನು ಬಾ ಅಂತೇಳಿ ಸಿಬ್ ಅಗ್ನಿಶಾಮಕ ಸಿಬ್ಬಂದಿನೇ ನಂದಣ್ಣ ಅವ್ರು ನಮಗೆ ಕರೆದ್ರು. ಹಾಗೆ ಎಲ್ಲ ಸೇರ್ಕೊಂಡ್ ಬಂದ್ವಿ. ಬಟ್ ಮಧ್ಯದಲ್ಲಿ ಸ್ವಲ್ಪ ಫೈರ್ ಇಂಜಿನ್ ಗಾಡಿ ಪಾಸ್ ಆಗದೆ ಅಡೆತಡೆ ಆಯ್ತು. ಅಲ್ಲಿರ್ತಕ್ಕಂಥ ಸ್ಥಳೀಯ ಸ್ಥಳೀಯರು ಮತ್ತೆ ಸಾರ್ವಜನಿಕರು, ಆ, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹಾಗೂ ಅದಕ್ಕೆ ಅವ್ರು ಬೇಕಾಗಿರ್ತಕ್ಕಂಥ ಹಗ್ಗ ಇರ್ಬೋದು ಪ್ರತಿಯೊಂದನ್ನ ಬೈಕ್ ನಲ್ಲಿ ಹಾಕೊಂಡು ಇಲ್ಲಿ ಬಂದು ಕೆಲವೇ ಕೆಲವು ನಿಮಿಷಗಳಲ್ಲಿ ಒಂದು ಚಾಕಚಕ್ಯತೆಯಿಂದ ದನವನ್ನ ಮೇಲೆತ್ತಿದ್ರು. ಒಂದು ದನ ಗೋವಿನ ಒಂದು ಜೀವವನ್ನು ಉಳಿಸಿದ್ದಾರೆ. ಇಡೀ ಸಾಗರದ ಪರವಾಗಿ ಅಗ್ನಿಶಾಮಕ ದಳದವರಿಗೆ ಒಂದು ದೊಡ್ಡ ಸೆಲ್ಯೂಟ್, ಶಿರಸಾಷ್ಟಾಂಗ ನಮಸ್ಕಾರಗಳು. ತುಂಬಾ thanks ಅಗ್ನಿಶಾಮಕ ದಳದವರಿಗೆ. ತಕ್ಷಣಕ್ಕೆ ಸ್ಪಂದಿಸಿರ್ತಕ್ಕಂಥ ಅಗ್ನಿಶಾಮಕ ದಳಕ್ಕೆ ವಂದನೆಗಳು.
ಹಾ, ಹೇಳ. ಇದು ಅದೇ ಆಕಸ್ಮಿಕವಾಗಿ ಕಾ ಅದು ಜಾರಿ ಬಿದ್ದುಬಿಟ್ಟಿದೆ ಕೆಳಗಡೆ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.